ಕಲಬುರಗಿ ಜಿಲ್ಲೆಯ ನಗರ ಹಾಗೂ ಗ್ರಾಮಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ, ಕಳ್ಳ ಬಟ್ಟಿ, ಗಾಂಜಾ, ಕೊರೆಕ್ಸ್ನಂತಹ ಮಾದಕ ವಸ್ತುಗಳ ಮಾರಾಟ ನಿಷೇಧಕ್ಕಾಗಿ ಹಾಗೂ CL2, CL7, CL9 ಮತ್ತು CL11C ಪರವಾನಗಿದಾರರು ನಿಯಮ ಉಲ್ಲಂಘಿಸಿರುವ ಕಾರಣ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಕಲಬುರಗಿ ಜಿಲ್ಲೆಯ ನಗರ ಹಾಗೂ ಗ್ರಾಮಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟಗಳ ನಿಯಮ ಉಲ್ಲಂಘಿಸುವ ಕಾರಣ ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ಳಲಾಗಿದೆ. ಈ ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮದಲ್ಲಿರುವ ರೈತರು, ಬಡಕೂಲಿ ಕಾರ್ಮಿಕರು ಮದ್ಯದ ದಾಸರಾಗ್ತಿದ್ದಾರೆ ಎಂದು ಈ ಹೋರಾಟವನ್ನ ನಡೆಸಲಾಗ್ತಿದೆ. Mallikarjun Sangolgi, NKST4 news bureau, Kalaburagi.
ಏನು ಅಕ್ರಮ ಮದ್ಯ ಮಾರಾಟ ಮತ್ತು ಗಾಂಜಾ, ಚರಾಕ್ಸ್, ಗರ ಮತ್ತು ಕಳ್ಳ ಬಟ್ಟಿ ಸರಾಯಿ ಇದೇನು ವ್ಯಾಪಾರ ಮಾದಕ ವಸ್ತುಗಳ ಮಾರಾಟ ಇಲ್ಲಿಗಲ್ ಆಗಿ ನಡೀತಾ ಇದೆ. ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಅದಕ್ಕಿಂತ ಕಡಿಮೆ ದರದಲ್ಲಿ MSIL ಕೂಡ ಸ್ಥಾಪನೆ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಮತ್ತೆ ಏನಪ್ಪ ಅಂದ್ರೆ ಮದ್ಯ ಮಾರಾಟ ಕಿರಾಣ ಅಂಗಡಿಯಲ್ಲಿ, ಹೋಟೆಲ್ನಲ್ಲಿ ರಾಜಾರೋಷವಾಗಿ ಗಾಂಜಾ ಮತ್ತು ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. 2 ಸಲ ನಾನು ಪಾಣೆಗಾವನ್ನು 100-100 ಹೆಣ್ಮಕ್ಳಿಗೆ ತೆಗೆದುಕೊಂಡು ಮತ್ತು ಮೇಲ್ಕುಂದ ಬೀದ ಹೆಣ್ಮಕ್ಳಿಗೆ ತೆಗೆದುಕೊಂಡು DC ಅವರಿಗೆ ಮನವಿ ಸಲ್ಲಿಸಿದ್ದೆ. ಸ್ವಲ್ಪ ದಿನ ಬಂದ್ ಆಗ್ತದೆ, ಮತ್ತು ಅದೇ ಯಥಾ ಪ್ರಕಾರ ನಡೀತಾ ಇದೆ. ಇದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಇವರು ಸತ್ಯಾಗ್ರಹ ಕೂತಿದ್ದಾರೆ. ಇವರನ್ನು ಜಿಲ್ಲಾಧಿಕಾರಿಗಳು ಇವತ್ತು ಬೇರೆ ಹಳ್ಳಿಗಳಿಗೆ ಹೋಗಿದ್ದಾರೆ. 4 ಗಂಟೆಗೆ ಅವ್ರು ಬರ್ತಾರಂತ. ಅವ್ರು ಬಂದ ತಕ್ಷಣ ಅವ್ರ ಜೊತೆ ಹೋಗಿ ಮಾತನಾಡಿ ಇದನ್ನು ತಕ್ಷಣ ನಿಲ್ಲಿಸಬೇಕು. ಏನು ಮದ್ಯ ವ್ಯಸನಗಳಿಂದ ಸಂಸಾರ ಹಾಳಾಗ್ತದೆ, ಗ್ರಾಮಗಳು ಹಾಳಾಗ್ತವೆ, ವ್ಯವಸ್ಥೆ ಹಾಳಾಗ್ತದೆ. ಇದನ್ನು ತಡೆಗಟ್ಟಬೇಕು. ಯಾರು ತಪ್ಪಿಸ್ತಾರೋ ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತ ಹೇಳಿ ಒತ್ತಾಯವನ್ನು ಜಿಲ್ಲಾಧಿಕಾರಿಗಳಿಗೆ ಸತ್ಯಾಗ್ರಹಿಗಳಿಗೆ ಕರೆದುಕೊಂಡು ಹೋಗಿ ಮಾತನಾಡ್ತಾರೆ.
ಇಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಕಾರ್ಯ ಇದೆ ಅಂತ.
ವಿಫಲ ಅಂತ ಹೆಂಗಂತೀರಿ?
ಎಲ್ಲಾ ಕಡೆ ದುಕಾನ್ಗಳಲ್ಲಿಯೂ ಕೂಡ ಮದ್ಯ ಮಾರಾಟ ಮಾಡ್ತಾ ಇದ್ದಾರಲ್ಲ.
ಅಲ್ಲ, ಈ ವಿಫಲ ಅಂತ ಈ ಕಳುವು ಮಾಡಿ ಖರೀದಿ ಮಾಡಿ ಕಳುವು ಮಾಡಿ ಮಾರಾಟ ಕಾಣಿಸ್ಬೋತದ. ಯಾರು ಊರಾಗ ಹೇಳಲ್ಲ ಈ ದುಕಾನ್ದಾಗ ಮಾರ್ತಾರೆ ಅಂತ ಹೇಳಿ. ಭಾಳಷ್ಟು ಜನ ಈ ಪುಣ್ಯಾತ್ಮ ರೋಡಿನ ಮ್ಯಾಗ ಕೂತ್ ಹೇಳತ್ತಾರ. ಇವತ್ತು ಅದಕ್ಕೆ ಗಮನಕ್ಕೆ ತರ್ತೀವಿ. ಏನಾಗ್ತದ ಅವ್ರು ನಾವು ಹೇಳಿ 2, 3, 4 ದಿನ ಏನೂ ಮಾಡಲ್ಲ ಅಂದ್ರೆ ವಿಫಲ ಅಂತ ನಮ್ಮ ತಾದ.
ಈಗ ಆಲ್ರೆಡಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಕೂಡ ಹಲವು ಬಾರಿ ಅವರೇ ಮನವಿ ಕೊಟ್ಟಾರ, ಈ ತರ ನಡೀತಾ ಇದೆ ಅಂತ ಇದೇ ಸಮೃದ್ಧಿ ಕರ್ನಾಟಕ ಜನಪರ ವೇದಿಕೆಯವರೇ ಮನವಿ ಕೊಟ್ಟಾರ.
ಏನಂತ
ಆದ್ರೆ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಇನ್ನೂ ತನಕ ಏನು ಮಾಡಿಲ್ಲ.
ಇವ್ರ ಮ್ಯಾಗೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಪೀಲಿಗ. ಅದೇನು ಆ್ಯಕ್ಷನ್ ತೋತಿಲ್ಲ ಅಂದ್ರೆ ನಾವು ವಿಧಾನಸೌಧದ ಮಾತಾಡ್ತೀವಿ. ಗಾಂಜಾ ನಡೀತದೆ, ಕೊರೆಕ್ಸ್ ಅಂತ ನಡೀತದೆ, ಕಳ್ಳ ಬಟ್ಟಿ ಸರಾಯಿ ಏನು ನಡೀತಾ ಇದೆ. ಲೈಸೆನ್ಸ್ ಬಿಟ್ಟು ಎಲ್ಲೇ ಮಾಡಿದ್ರು ಕೂಡ ಇಲ್ಲಿಗಲ್ ಆಗ್ತದೆ, ಅವ್ರ ಮ್ಯಾಗ ಆ್ಯಕ್ಷನ್ ತಗೋಬೇಕು. ಎಕ್ಸೈಸ್ನವ್ರು ಯಾಕೆ ತಗೋತಿದ್ರು, ಯಾಕೆ ಹೇಳ್ತಿಲ್ಲ, ಅರ್ಥ ಆಗ್ತಾ ಇಲ್ಲ. ಇವತ್ತು ಸಾಯಂಕಾಲ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ದರ್ವೊಂದು ಕಿರಾಣಿ ಅಂಗಡಿ ಬಳಿ ರಾಜಾರೋಷವಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಬಹಳ ತಪ್ಪಿದೆ. ಇದು ಜನಸಾಮಾನ್ಯರು ಕೂಡ ಅವರು ಮದ್ಯ ವ್ಯಸನಕ್ಕೆ ಒಳಗಾಗಿ ತಮ್ಮ ಸಂಸಾರವನ್ನು ಹಾಳು ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ನಾನು 2-3 ಸಲ ಅವ್ರ ಕಚೇರಿಗೆ ನೂರಾರು ಹೆಣ್ಮಕ್ಳೊಂದಿಗೆ ಹೇಳಿದ್ದೆ ಮತ್ತು ಸದನದಲ್ಲೂ ಕೂಡ ಈ ಬಗ್ಗೆ ಬಹಳಷ್ಟು ಮಂದಿ ಚರ್ಚೆ ಮಾಡಿದ್ದೇವೆ. ಇದು ಖಂಡಿತವಾಗಿ ಖಂಡಿಸ್ತೇವೆ, ಇದು ನಿಲ್ಲಿಸಲೇಬೇಕಂತ ಹೇಳಿ ನಾನು ಒತ್ತಾಯ ಕೂಡ ಮಾಡ್ತೇನೆ. ಜಿಲ್ಲಾಧಿಕಾರಿಗಳಿಗೆ ಸಾಯಂಕಾಲ ಹೋಗಿ ಅದನ್ನು ಅವರ ಜೊತೆಗೆ ಬಂದು ಇದನ್ನು ಅವರಿಗೆ ಸಂಪೂರ್ಣ ಚಿತ್ರಗಳ ಸಮೇತ ವಿಡಿಯೋ ಇದೆ, ಚಿತ್ರ ಇದೆ, ಅವರೆಲ್ಲ ತೋರಿಸಿ ತಕ್ಷಣ ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ.
ಬೆಂಬಲಿಸಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಶಾಸಕರು ದಕ್ಷಿಣ ಮತಕ್ಷೇತ್ರವರಿಗೆ ನಮ್ಮ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.